ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ.
ಹಾಂ,
ಲಾಭವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದೆ ಮನದಲ್ಲಿ.
ಏಯ್, ಎತ್ತೆ ಫೋನ್ ಮಾಡಿದ್ರೆ ಫೋನ್ ಯಾಕೆ ಆಫ್ ಮಾಡ್ತೀಯಾ? ಏನು ಮದ್ದೂರು? ಹಾಂ, ಏನಕ್ಕೆ ಮದ್ದೂರು? ಹಾಂ
ಎಲ್ಲರ ನೋವನು ಬಲ್ಲವನಾದರೆ.
ಹಾಂ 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 ಬಸ್ಸೇ ಬಿದ್ದೋಗಿದ್ಯಾ? ಹಾಂ ಹಾಂ, ಯಾರ್ಯಾರು? ಓ, ನಿಮ್ಮ ಫ್ರೆಂಡ್ಸ್ ಬೇರೆ. ಹಾಂ ಹಾಂ,
ಸಕಲ ಜೀವದಲ್ಲಿ ಅಸೂಯೆ ಅಳಿದಿರಲಿ, ನಿರ್ಮಲ ನಡೆ ನುಡಿ ನಿಶ್ಚಲ ನಿಲುವು.
ಫೋನ್ ಮಾಡ್ತಾವನಂತೆ, ತೆಗಿತಾ ಇಲ್ವಂತೆ. ಹಾಂ ಹಾಂ, ಅವ್ನು ಸೂರ್ಯ ಏನೋ ಅವ್ನಿಗೆ ಹೇಳಿ ಮಾಡಿಸ್ತಾವನೆ, ಮಾಡಿ.
ಹತ್ತು ಟನ್ ಕಂಚನ್ನ ಇದಕ್ಕೆ ಬಳಸಲಾಗಿದೆ. ನೆಲಮಟ್ಟದಿಂದ ಸುಮಾರು ಮೂವತ್ತೇಳು ಅಡಿ ಎತ್ತರದಲ್ಲಿದೆ ಮಹಾತ್ಮ ಗಾಂಧಿ. ಮಾನ್ಯ ವಿರೋಧ ಪಕ್ಷದ ನಾಯಕರು, ರಾಜ್ಯಸಭೆ ಇವರಿಗಿದು ಕಾರ್ಯಕ್ರಮದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಂದ ವಿಶೇಷ ಸನ್ಮಾನ. ನಾವೆಲ್ಲರೂ ಜೊತೆಯಾಗೋಣ, ಚಪ್ಪಾಳೆಗಳಿನಿತ್ತು ಗೌರವಿಸೋಣ ಪ್ರೀತಿಯ ಬಂಧುಗಳೇ. ಈ ನಾಡಿನ ನೆಲದ ಧನಿ, ಧೀರ ನಾಯಕ, ಧೀಮಂತ ನಾಯಕ, ನಿಷ್ಠಾವಂತ ನಾಯಕ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು, ಮಾನ್ಯ ವಿರೋಧ ಪಕ್ಷದ ನಾಯಕರು, ರಾಜ್ಯಸಭೆ ಇವರಿಗಿದು ತಮ್ಮೆಲ್ಲರ ವತಿಯಿಂದ ಸನ್ಮಾನದ ಘಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ. ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು, ಮಾನ್ಯ ಸಂಸದರು, ವಯನಾಡು ಲೋಕಸಭಾ ಕ್ಷೇತ್ರ, ಕೇರಳ ಇವರಿಗೆ ಶ್ರೀ ರುದ್ರಪ್ಪ ಲಮಾಣಿ ಅವರು. Honourable member of the Parliament Shrimati Priyanka Gandhi ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದ ಹಾಗೆ ಸಿಂಬಲ್ ಆಫ್ ನಾರಿ ಶಕ್ತಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಎಂದಂತಹ ನಾಡು ನಮ್ಮದು.
ಅವನ ಹತ್ರ ಐತೆ, ಅವ್ನು ಬರ್ತಾನೆ ಇವಾಗ. ಅದಕ್ಕೆ ಅವನಿಗೆ ಫೋನ್ ಮಾಡಿ, ನನ್ನ ಫೋನ್ ತೆಗ್ತಿಲ್ಲ. ಕಣ್ಣಿನ ಹತ್ರ ಮಾತಾಡ್ಸಿದ್ನಲ್ಲ ಕೊಟ್ಟಿದ್ದ ನಿನ್ನೆ ಕೊಟ್ಟೋಗವ್ರೆ, ಅವನಿಗೆ ಮದ್ದೂರ್ಗೆ ಹೋಗ್ಬಿಟ್ಟವ್ನೆ, ಹೇಳ್ಬೇಕಾದ್ರೆ ಶ್ರೀನಿವಾಸ್ ನಿನ್ನೆಯಿಂದ ಸಿಕ್ಕಿಲ್ಲ ಕೈಗೆ.
ಈ ನಾಡಿನ ನಾರಿಯರ ಶಕ್ತಿಯಾಗಿ ಲೋಕಸಭೆಯಲ್ಲಿ ಕರ್ತವ್ಯವನ್ನ ನೆರವೇರಿಸ್ತಾ ಇದ್ದಾರೆ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರಿಗೆ ಮತ್ತಷ್ಟು ಮಗದಷ್ಟು ಸಾಮರ್ಥ್ಯ ಒಲಿದು ಬರಲಿ ಎನ್ನುವಂತಹ ಆಶಯದಿಂದ ಸನ್ಮಾನವನ್ನು ಇಲ್ಲಿ ನೆರವೇರಿಸಲಾಗಿದೆ.
ಹೇಳ್ಬೇಕಲ್ವ ಹೋಗೋವಾಗ? ನಿನ್ನೆ ಹೋದದ್ದು ಮದ್ದೂರಲ್ಲಿ, ಈಗ ಫೋನ್ ಹಾಗೆ.
ಚನ್ನಪಟ್ಟಣ ಅಂಗಡಿಯಲ್ಲಿ ಇರ್ತದಲ್ಲ ನಮಗೆ ಕಾಲು ಗೀಲು ಏಟ್ ಬಿದ್ದರೆ.
ಸುಳ್ಳು, ಇದು ಸುಳ್ಳು. ಕಾಲ್ಗಾಟ ಹಾಕಲ್ಲ ಬಿಡಿ ನೀನು.
ಹಾಂ.
ಎಲ್ಲ ಅಲ್ಲ ಹಾಕಿರ್ತೀವಿ ಕೆಳಗಡೆ.
ಬನ್ನಿ,
ನೀನು
ಯಾಕೆ ನೀನು?
ಚಪ್ಪಾಳೆಗಳನ್ನಿತ್ತು ಈ ಕ್ಷಣವನ್ನ ಆಸ್ವಾದಿಸಿ.
ರಾಜರಾಜೇಶ್ವರಿ ನಗರ. ಯಾವುದೋ ಪೆಟ್ಟಿ ಪೆಟ್ಟಿ ಅಂಗಡಿಯಲ್ಲಿ ಏನೋ ಕೆಲಸ ಮಾಡ್ದಂತಲ್ಲ ಆರ್ ಆರ್ ನಗರದಲ್ಲಿ.
ಎಷ್ಟು ಎಷ್ಟು? ಆದ್ರೆ ನಾನು ಕೆಲಸ ಮಾಡಿದ್ದೀನಿ.
ಹಾಂ, ಅಲ್ಲಿ ಯಾವುದೋ ಪೆಟ್ಟಿ ಅಂಗಡಿಯಲ್ಲಿ ಕೆಲಸ ಮಾಡ್ದಂತಲ್ಲ, ಮೊನ್ನೆ ಬಂದಿದ್ರು ಇಲ್ಲಿ. ಯಾರೋ ಅಡ್ರೆಸ್, ನೀನು ಅಡ್ರೆಸ್ ಹೇಳಿದ್ಯಾ ಇಲ್ಲಿ?
ಧನ್ಯವಾದಗಳು.
ಗೌರ್ಮೆಂಟ್ ಮಾಡ್ಕೊಂಡು
ವಿಶೇಷ ಅಂಚೆ ಲಕೋಟೆಯನ್ನ ಪಿತಾಮಹ, ಸತ್ಯಾಗ್ರಹಿಗಳು ಮತ್ತು ಸ್ವಾತಂತ್ರ್ಯ ಚಳುವಳಿಯ ಮೇರು ನಾಯಕರು, ಸ್ವಾತಂತ್ರ್ಯ ಚಳುವಳಿಗೆ ಸ್ಫೂರ್ತಿಯನ್ನು ತಂದಂತವರು. ಅವರ ತತ್ವಗಳಾದ ಸಾಮಾಜಿಕ ನ್ಯಾಯ, ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ, ಬ್ರಹ್ಮಚರ್ಯ, ಸರಳತೆ, ಸಮಾನತೆ, ಅಸ್ಪೃಶ್ಯತೆ ನಿವಾರಣೆ ಇವೆಲ್ಲವೂ ಕೂಡ ಅನುಕರಣೀಯ. ಬೆಳಗಾವಿ ಅಧಿವೇಶನ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಭಾಗವಹಿಸಿದಂತಹ, ಅಧ್ಯಕ್ಷತೆಯನ್ನು ವಹಿಸಿದಂತಹ ಆ
ನಮ್ಮನ್ನು ಬೀಗ ಬೇರೆ ಎತ್ಕೊಂಡು ಹೋಗ್ತಾನೆ ಆಫೀಸ್ಗೆ.
ಆಫೀಸ್ ಬೇಗ ನೋಡು.
ಹ್ಞೂನಯ್ಯ, ಬೆಳಗ್ಗೆಯಿಂದ ಫ್ಯಾನ್ ಹಾಕಿ ಫೋನು ಎತ್ತಿಲ್ಲ.
ಸೌಧ ಬಿಡುಗಡೆಗೊಂಡಿದೆ.
ಸೂರಿ ಫೋನ್ ಮಾಡ್ದೆ ಇವಾಗ ಆಫೀಸಲ್ಲಿ, ಪ್ರಮೋದ್ ಫೋನ್ ಮಾಡ್ದೆ, ಹೇಳಿಲ್ಲ.
ಸುವರ್ಣ ವಿಧಾನಸೌಧ.
ಹಾಂ,
ಪ್ರಮೋದ್ ಬೈತಾವನೆ, ಅಂಕಲ್ ತೆಗೆದ್ಬಿಡ್ಬೇಕು ಅಂತ.
ನಿಮ್ಮ ಆಫೀಸ, ಆ ಆಫೀಸ?
ಇಲ್ಲಿ ಮಲಗ್ತಾ ಇದ್ದ ಅವನು.
ಹ್ಞೂ, ಬೀಗ ನಿಮ್ದು ಎತ್ಕೊಂಡೋದ?
ಇವಾಗ ನಿಮ್ಮ ಆಫೀಸ್ ಇಲ್ವಾ?
ಸುವರ್ಣ ವಿಧಾನಸೌಧ ಕರ್ನಾಟಕ ಸರ್ಕಾರದ ಎರಡನೇ ಶಾಸಕಾಂಗ ಕಟ್ಟಡ. ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಅಂದಿನ ಗೌರವಾನ್ವಿತ ರಾಷ್ಟ್ರಪತಿಯವರು ಈ
ಅಂತ ಬಂದು ಹೇಳಿದ್ರು, ಹೋಗುವಂತ ಅದಕ್ಕೆ ಆಯಿತು ಅಂತ.
ಎಲ್ಲ ಬಸ್ ಎಲ್ಲ ಕೇಳ್ಕೊಂಡು ಏನು ಹೇಳ್ತಿರ್ತಾರೆ.
ಸುಂದರ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ರು. ಈ ಸೌಧದ ವಿನ್ಯಾಸ ಬ್ರಿಟಿಷ್, ಇಂಡೋ ಇಸ್ಲಾಮಿಕ್ ಮತ್ತು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಿಂದ ಪ್ರಭಾವಿತವಾಗಿದೆ.
ಅಮ್ಮ ಹೇಳಿ ಸತ್ತೋಗ್ತಾರಲ್ಲ, ಗಾಡಿನೂ ಇಲ್ಲ ಬಸ್ಸು ಇಲ್ಲ ಅಂತ ಹೇಳಿದ್ದೆ ನಾನು.
ಅಶೋಕ ಚಕ್ರ ಲಾಂಛನ ಗುಮ್ಮಟದ ಮೇಲ್ಭಾಗದಲ್ಲಿದೆ.
ಗಾಡಿನೂ ತಗೊಳಕ್ ಹೋಗ್ತೈತೆ, ಪಕ್ಕದಲ್ಲೇ ತೆಗೆದು ಬಿಡ್ತಾ ಹೋಗಂತ ನಾನು.
ವಿಶ್ವಗುರು ಶ್ರೀ ಬಸವಣ್ಣನವರ ಕಾಯಕವೇ ಕೈಲಾಸ ವ್ಯಾಖ್ಯಾನವು ಮುಖ್ಯ ದ್ವಾರದಲ್ಲಿ ಬರೆಯಲಾಗಿದೆ.
ಅವನು ಜಾಗ ಇಲ್ಲ ಓಡಿಸ್ಬಿಟ್ಟಿದ್ದೆ ಅಷ್ಟಿಗೆ.
ಧನ್ಯವಾದಗಳು ಎಲ್ಲ ಮಹನೀಯರಿಗೆ.
ಹೌದಾ?
ನಮ್ಮ ಆಫೀಸಲ್ಲಿ ಮಲಗ್ತಿದ್ದ.
ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ಹೊತ್ತಿಗೆಯನ್ನ ಹೊರತರಲಾಗಿದೆ.
ಇಲ್ಲ, ಅಲ್ಲಿ ಬಂದು ಅಲ್ಲಿ ಇರ್ತಾರೆ ಹೋಗು ಅಂತ ಅಂದೆ.
ಗಾಂಧಿ ಭಾರತ ಮರು ನಿರ್ಮಾಣ ಎನ್ನುವಂತಹ ಹೊತ್ತಿಗೆ ಇದಾಗಿದೆ.
ಇಲ್ಲ ಎಲ್ಲ ಬೇಡ ಗೊತ್ತಾಯ್ತು. ಅದಾದ್ಮೇಲೆ ಏನು ಮಾಡ್ದ, ಬಂದ ರಾತ್ರಿ ಮಲಗಿದ್ದ. ಆಯ್ತು ಬೆಳಗ್ಗೆ ಬರ್ತಾನಲ್ಲ ಅಂತ ಮಾಡ್ದ.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಜರುಗಿದಂತಹ ಬೆಳಗಾವಿ ಕಾಂಗ್ರೆಸ್
ನೆನ್ನೆ ಬೆಳಗ್ಗೆ ಹೋಗ್ತೀನಿ ಆಫೀಸ್ಗೆ ಹೋಗ್ಬೇಕು, ಎಲ್ಲಿಗೆ
ಬಂದು ಹೋದ್ನಲ್ಲ,
ಅಧಿವೇಶನದ ಶತಮಾನೋತ್ಸವದ ಸಂದರ್ಭದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂವಹನ ಇಲಾಖೆ ವತಿಯಿಂದ ಹೊರತರಲಾಗ್ತಾ ಇದೆ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷೀಯ ಭಾಷಣ ಹಾಗೂ ನಿರ್ಣಯಗಳಿಂದ ಕೂಡಿದ ಕೂಡಿದಂತಹ ಪುಸ್ತಕ.
ನೋಡಲಿ ಇವರಿಗೆ
ಈ ಕಾರ್ಯಕ್ಕಾಗಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಆಯುಕ್ತರಾದ ಶ್ರೀ ಹೇಮಂತ್ ಎಂ ನಿಂಬಾಳ್ಕರ್ ಅವರು ವೇದಿಕೆಗೆ ಜೊತೆಯಾಗಿರ್ಬೇಕು.
ಇವಾಗ ಯಾಕೆ ಗೊತ್ತಾ?
ವೇದಿಕೆಯಲ್ಲಿ ಹೇಮಂತ್ ಎಂ ನಿಂಬಾಳ್ಕರ್.
ಅವ್ನ ಹೆಂಡತಿ ಚೆನ್ನಾಗವಳು.
ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷೀಯ ಭಾಷಣ ಹಾಗೂ ನಿರ್ಣಯಗಳಿಂದ ಕೂಡಿದಂತಹ ಪುಸ್ತಕ ಇದು.
ಅದು ಏನು ಅವ್ರು ನಾವು ಹೇಳ್ದವ್ರು, ನಾವು ಹೇಳಿದ್ರೆ ಅವ್ರು ಕೊಡ್ತಾರೆ ಬಡ್ಡಿನ.
ಕನ್ನಡ ಹಾಗೂ ಆಂಗ್ಲ ಭಾಷೆಯಲ್ಲೂ ಕೂಡ ಹೊರತರಲಾಗಿರುವಂತಹ ಪುಸ್ತಕ.
ಹೆಂಗೆ ಅವ್ರು ತಿಂತಾರೆ.
ಅವ್ರು ಹೇಳ್ಬೇಕಾಳು,
ಧನ್ಯವಾದಗಳು. ಗಾಂಧಿ ಬಿತ್ತಿದ ಬೆಳಕು, ಬೆಳಗಾವಿ
ಅವ್ರು ಕೊಟ್ಟೆ ಕೊಡ್ತಾರೆ.
ಅವನಮ್ಮ ತಿಂತಾನೇನಾ?
ಅಧಿವೇಶನ ನೂರು ಪುಸ್ತಕ ಬಿಡುಗಡೆಯ ಸಮಯವಿದು.
ಅದು ತಿಂತಾರೆ ಬಿಡ್ತಾರೆ, ನಮ್ಗೆ ಗೊತ್ತಿಲ್ಲ.
ಅವನಮ್ಮ ನಾಲ್ಕು ಕೊಡೋಣ ಬೆಳಗ್ಗೆ.
ಗಣ್ಯಮಾನ್ಯರಿಂದ ಉದಯಕಾಲ ಪತ್ರಿಕೆ ಹೊರತರುತ್ತಿರುವಂತಹ ಪುಸ್ತಕ ಇದಾಗಿದೆ.
ಏನಾರು ಮಾಡ್ತಾರೆ, ಕೊಡೋದು ಕೊಡ್ತಾರೆ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಿ ಬಿ ಬಸವರಾಜ್ ಅವರು ಕೂಡ ಜೊತೆಯಾಗಬೇಕಾಗಿ ಮನವಿ.
ಇಲ್ಲ, ನಮಗೆ ನಾವು ಮಾಡಿದ್ದೀವಿ ಅಷ್ಟೇ.